ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಮಂಗಳವಾರ ಮಧ್ಯಾಹ್ನದ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ.
ಏಯ್, ಏನ್ ಮಾಡ್ತಾ ಇದೀಯಾ? ಎದ್ದೇಳ್ ಮೇಲೆ. ಫೋನ್ ಕೊಡು. ಬಿಡು ಫೋನ್. ಎಷ್ಟೊತ್ತಿಂದ ನೀನ್ ಫೋನ್ ನೋಡ್ತಾ ಇರೋದು? ಹಾ, ಎಷ್ಟೊತ್ತಿಂದ ಫೋನ್ ನೋಡ್ತಾ ಇರೋದು? ಎಷ್ಟೊತ್ತಿಂದ ನೀನ್ ಫೋನ್ ನೋಡ್ತಾ ಇರೋದು? ನಿನ್ಗೆ ಯಾರು ಫೋನ್ ಎತ್ಕೊ ಅಂತ ಹೇಳಿದ್ದು?
ನೀನ್ ಯಾಕೆ ರೆಡಿ ಆಗ್ದೆ?
ನಾನು ಎಲ್ಗೋ ಹೋಗ್ತೀನಿ. ಎಲ್ಲಿಗೆ? ಇರು, ಎಲ್ಲಿಗೆ? ಸ್ನಾನ ಮಾಡಿಸ್ಬೇಕು ನಿನ್ಗೆ ಇವಾಗ ತಲೆಗೆ.
ತಲೆಕ ಎಣ್ಣೆ ಹಾಕಿದ್ಯಾ?
ಹ್ಮ್. ಹಾ, ಎಣ್ಣೆ ಹಾಕಿದ್ದೀನಿ, ತಲೆ ಸ್ನಾನ ಮಾಡಿಸ್ತೀನಿ.
ಎಣ್ಣೆ.
ಫೋನ್ ಮುಟ್ಬೇಡ, ಫೋನ್ ಮುಟ್ಬೇಡ, ಆಯ್ತಾ?
ಅವಳ ಕೈಗೆ ಫೋನ್ ಸಿಕ್ಕಿದ್ರೆ ಸಾಕು, ತುಂಬ ಫೋನು ಇಂಟ್ರೆಸ್ಟ್ ಜಾಸ್ತಿ ಅವಳಿಗೆ. ಅದಕ್ಕೆ ನಾನು ಫೋನ್ ಕೊಡೋದಿಲ್ಲ. ನಮ್ಮ ಯಜಮಾನ್ರ ಫೋನ್ ಯಾವಾಗಲೂ ತೊಗೊಂಬಂದು ನೋಡ್ಕೊಂಡಿದ್ದಾಳೆ, ನಾನು ನೋಡಿಕೊಂಡೇ ಇಲ್ಲ ಫ್ರೆಂಡ್ಸ್. ಅದಕ್ಕೆ ನೋಡಾದಮೇಲೆ ಅವಳಿಗೆ ಹೇಳ್ತಾ ಇದ್ದೀನಿ ಜಾಸ್ತಿ ಫೋನ್ ನೋಡಬೇಡ ಅಂತ. ನಾನಿಲ್ಲಿ ಅನ್ನ ರಸ ಮಾಡೋಣ ಅಂತ ಮಧ್ಯಾಹ್ನಕ್ಕೆ. ಬೆಳಗ್ಗೆ ನಾನು ಅನ್ನ ಮಾಡಿಟ್ಟಿದ್ದೆ, ಅದೇ ಅನ್ನ ಇತ್ತು. ಸ್ವಲ್ಪ ಬೆಳಗ್ಗೆ ನಾನು ಸ್ವಲ್ಪ ಡ್ರೈ ಜಾಸ್ತಿ ನೀರಿಡಬೇಕಾಗಿತ್ತು, ನೀರಿಟ್ಟಿರಲಿಲ್ಲ. ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಅನ್ನಿಸ್ತಾಯಿತ್ತು. ಅದಕ್ಕೆ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಮತ್ತು ಹುಣ್ಸೆಹಣ್ಣು ಮತ್ತು ಟೊಮೊಟೊ ಹಾಕಿ ರಸಂ ಮಾಡೋಣ ಅಂತ. ಬೇರೆ ಏನು ಮಾಡೋದು ಫ್ರೆಂಡ್ಸ್, ಈ ಬಿಸಿಲಲ್ಲಿ ಏನು ತಿನ್ನೋದಕ್ಕಾಗಲ್ಲ. ಅದಕ್ಕೆ ತೆಳ್ಳಗೆ ಸಾಂಬಾರು ಪುಡಿ ಬರುತ್ತಲ್ವ ಫ್ರೆಂಡ್ಸ್, ನಾವು ಮನೆಯಲ್ಲೇ ಮಾಡ್ಕೊಂಡಿರೋಂಥ ಸಾಂಬಾರು ಪುಡಿ ಹಾಕಿ ರಸಂ ಮಾಡೋಣ ಅಂತ. ತುಂಬ ಚೆನ್ನಾಗಿರುತ್ತೆ ಇದು. ನಾನು ಈ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ನಾನು ಇಲ್ಲಿ ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ಟೊಮೊಟೊ ರಸಕ್ಕೆ ಸ್ವಲ್ಪ ಈರುಳ್ಳಿ ಟೊಮೊಟೊ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ಬೇಕಾದರೆ ಮುದ್ದೆಗೂ ಸಹ ಇಟ್ಕೊಬೋದು. ಅಂದರೆ ಮುದ್ದೆಗೆ ಮಾಡಬೇಕಂದ್ರೆ ಸ್ವಲ್ಪ ಕೊಬ್ಬರಿ ಎಲ್ಲ ತುರಿದು ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಟೊಮೊಟೊ ಒಂದು 2ರಿಂದ 3 ಟೊಮೊಟೊ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಮತ್ತು ಈರುಳ್ಳಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡು ಒಗ್ಗರಣೆಗೆ ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಚಿಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಅದನ್ನು ಒಗ್ಗರಣೆಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಈರುಳ್ಳಿ, ಒಣಗಿರೋ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಇವು ಮೂರೂ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಸಾಂಬಾರು ಪುಡಿನೇ ಹಾಕಿ ಮಾಡೋವಂಥದ್ದು ರಸಮ್ ಇದು.
ಇವಾಗ ನಾನು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಒಣಗಿರೋ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಮುಚ್ಚಿಡ್ತಾಯಿದ್ದೀನಿ. ಟೊಮೊಟೊ ಬೇಯಬೇಕಲ್ಲ, ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಅದನ್ನ ಬೇಯಿಸ್ಕೊಳ್ಳೋಣ. ಟೊಮೊಟೊ ಎಷ್ಟು ಚೆನ್ನಾಗಿ ನಾವು ಮ್ಯಾಶ್ ಮಾಡ್ಕೊತೀರೋ ಅಷ್ಟು ಚೆನ್ನಾಗಿ ಟೇಸ್ಟ್.
ಮತ್ತೆ ಟೊಮೊಟೊ ಗೊಜ್ಜು.
ಇದು ಚೆನ್ನಾಗಿ ಮ್ಯಾಶ್ ಮಾಡಿ ಆದಮೇಲೆ ನಾವು ಹುಣಸೆಹಣ್ಣು ರಸ ಹಾಕಬೇಕು. ಇವಾಗ ನಾನು ಅದೇ ಥರನೇ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಈಗ ಅದಕ್ಕೆ ನಾನು ಹುಣಸೆಹಣ್ಣು ರಸ ಹಾಕ್ತಾಯಿದ್ದೀನಿ. ಒನ್ ಟೈಮಿಗೆ ಅಷ್ಟೇ ಮಾಡ್ಕೊಂಡಿದ್ದು ಫ್ರೆಂಡ್ಸ್. ಇದು ನೋಡೋದಕ್ಕೆ ಸ್ವಲ್ಪ ತಿಳಿ ಸಾರು ಥರ ಅನಿಸ್ತಿದೆ, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಮನೆಯಲ್ಲೇ ಮಾಡ್ಕೊಂಡಿರ್ತೀನಲ್ಲ ಸಾಂಬಾರು ಪುಡಿ, ಆ ಸಾಂಬಾರು ಪುಡಿನೇ ಹಾಕಿ ಮಾಡೋದು. ಮತ್ತು ಇದಕ್ಕೆ ಖಾರದ ಪುಡಿ, ಜೀರಿಗೆ ಪುಡಿ, ಮೆಣಸು ಇದೆಲ್ಲ ಏನೂ ಬೇಕಾಗಿಲ್ಲ. ಸಾಂಬಾರು ಪುಡಿ ರಸ ಅಂತಾರೆ ಇದಕ್ಕೆ, ಇಲ್ಲ ಟೊಮೊಟೊ ಹುಳಿ ರಸಮ್ ಅಂತಾರೆ. ಈಗ ನೋಡಿ, ನಾನು ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಅಷ್ಟೇ ಸಾಕು. ಮುದ್ದೆಗಂದರೆ ಸ್ವಲ್ಪ ಜಾಸ್ತಿ ಹಾಕಬೇಕು. ನಾನು ಒಂದು ಅರ್ಧ ಸ್ಪೂನಷ್ಟೇ ಹಾಕಿರೋದು. ಇವಾಗ ನೋಡಿ, ಅದನ್ನ ಕುದಿಯೋದಕ್ಕೆ ಬಿಟ್ಟು ಇವಾಗ ಚೆನ್ನಾಗಿ ಕುದೀತಾ ಇದೆ. ಅದು ಕುದ್ದಾದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ರಸಮ್ ಮುಗೀತು. ಇವಾಗ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡು ಇದಕ್ಕೆ ಬೇಕಾದರೆ ನಾವು ಕೊಬ್ಬರಿ ಸಹ ತುರಿದು ಹಾಕ್ಕೊಬೋದು. ರಸಮ್ ಇವಾಗ ಕುದೀತಾ ಇದೆ. ನಾನು ಸೌತೆಕಾಯಿ ಇತ್ತು, ಅದ್ರ ಜೊತೆಗೆ ಸ್ವಲ್ಪ ಸೌತೆಕಾಯಿನ ಸಹ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ರಸಮ್ ಕುದ್ದಿರೋದಾದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಇವಾಗ ನಾನು ನಮ್ಮ ಯಜಮಾನ್ರಿಗೆ ಅನ್ನ ರಸ ಹಾಕ್ಕೊಡ್ತಾ ಇದ್ದೀನಿ. ಇದ್ರ ಜೊತೆ ಸ್ವಲ್ಪ ಒಂದು ಹಪ್ಳ ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲ್ಲಾಗಿಯೇ ಮಾಡ್ಬೋದು. ನಾನೀಗ ನಮ್ಮ ಯಜಮಾನ್ರಿಗೆ ಹಾಕ್ಕೊಟ್ಟಿದ್ದೀನಿ. ಮತ್ತು ನಾನು ಲಕ್ಷ್ಮೀಪ್ರಿಯ ಇಬ್ಬರು ಊಟ ಮಾಡೋಣ ಅಂತ ಬಂದೆ. ಒಳಗಡೆ ತುಂಬ ಸೆಕೆ, ಇರೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ನಾನು ನಮ್ಮ ಯಜಮಾನ್ರಿಗೆ ಹೇಳಿದೆ, ಬಾ ಹೊರಗಡೆ ಹೋಗೋಣ, ಅಲ್ಲಿ ಆಚೆ ಕಡೆ ದಿವಾನ ಹಾಕಿದ್ನಲ್ಲ ಅಲ್ಲಿ ಕೂತ್ಕೊಂಡು ಊಟ ಮಾಡೋಣ, ಇಲ್ಲಿ ಕೂತ್ಕೊಳಕ್ಕಾಗಲ್ಲ ಅಂತಂದ್ಬಿಟ್ಟು ಈಗ ನಾನು ನಮ್ಮ ಯಜಮಾನ್ರು ಅಲ್ಲಿ ಹೋಗ್ತಾಯಿದ್ದೀನಿ. ಅವರು ಒಂದು ಹತ್ರ ಕೂರ್ಸೋಕ್ಕಾಗಲ್ವ ಅಂತ ಬೈಕೊಂಡು ಅವ್ರು ಎದ್ದು ಆಚೆ ಬಂದರು. ಈಗ ನೋಡಿ, ಲಕ್ಷ್ಮೀಪ್ರಿಯ ಜೋಳಿಗೆನಲ್ಲಿ ಹಾಡಿಕೊಂಡು ಅವಳಿಗೆ ನಾನು ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ಅನ್ನ ರಸ ಅಂದರೆ ಸ್ವಲ್ಪ ತುಂಬ ಇಷ್ಟನೇ. ಅನ್ನ ರಸ ಅದೇ ಚೆನ್ನಾಗಿ ತಿಂತಾಳೆ. ಈಗ ನಾನು ಊಟ ಎಲ್ಲ ಆದಮೇಲೆ ನಾನು ಮತ್ತೆ ಆ ರಸಮ್ ಸ್ವಲ್ಪ ಇತ್ತು, ಅದೊಂದು ಬಟ್ಲಿಗೆ ಹಾಕ್ಬಿಟ್ಟು ಈಗ ಪಾತ್ರೆ ತೊಳೆಯೋದೆಲ್ಲ ಒಂದು ಎಲ್ಲ ತೊಳ್ಕೊತಾ ಇದ್ದೀನಿ. ತೊಳೆಯೋಕ್ಕೆಲ್ಲ ಎತ್ತಿ ಶಿಂಕಿಗೆ ಹಾಕ್ಬಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಮತ್ತೆ ನಮಗೆ ಈಸಿ ಆಗುತ್ತೆ. ಮತ್ತು ನಾನು ಸಾಯಂಕಾಲ ಅಡುಗೆ ಮಾಡೋದಕ್ಕೆ ಸರಿ ಹೋಗುತ್ತೆ. ಇವಾಗ ನಾನು ಅನ್ನ ರಸ ಎಲ್ಲ ಮಾಡಿ ತಿಂದಾದಮೇಲೆ ಸ್ವಲ್ಪ ಹೊತ್ತು ಪ್ರಿಯ ಮಲ್ಕೊತಾಳೆ, ಬಿಸಿಲಲ್ವ, ಅವಳನ್ನ ಮಲಗ್ಸೋಣ ಅಂತಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಇದನ್ನೆಲ್ಲ ಆದಮೇಲೆ ನಾನು ಪ್ರಿಯ ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಡ್ರಿ ಫ್ರೆಂಡ್ಸ್, ಇಲ್ಲ ಅಂತಂದರೆ ಬಿಸಿಲಲ್ಲಿ ಆಗಲ್ಲ, ಒಳಗಡೆನೂ ಇಡೋಕ್ಕಾಗಲ್ಲ, ಹೊರಗಡೆನೂ ಇರೋದಕ್ಕಾಗಲ್ಲ. ಇದಿಷ್ಟೆಲ್ಲ ಆದಮೇಲೆ ನಾನು ಮತ್ತೆ ಸಂಜೆ ಒಂದು 5:30 ನಾನು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿದ್ದೀನಿ, ನೋಡ್ಬೋದು. ಮತ್ತು ಗಿಡದಲ್ಲಿ ಮಲ್ಲಿಗೆ ಹೂವೆಲ್ಲ ಐತಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಕಿತ್ತು ತೊಗೊಂಡಿದ್ದೆ. ಇಷ್ಟು ಮಲ್ಲಿಗೆ ಹೂವು ಸಿಕ್ಕಿದೆ ನೋಡ್ಬೋದು. ಈಗ ಇದನ್ನು ಯಾರೋ ಒಬ್ಬರು ಕೇಳಿದ್ದಾರೆ ಹೂವನ್ನ ನಮಗೆ ಬೇಕು ಅಂತ. ನಮ್ಮ ಯಜಮಾನ್ರು ಅವ್ರು ಕೊಟ್ಬಿಟ್ಟು ಬರೋದಕ್ಕೂ ಕೊಡ್ತೀನಿ ಅಂತ ಹೇಳಿದ್ದಾರೆ. 100 ರೂಪಾಯಿ ಬಂತು ಫ್ರೆಂಡ್ಸ್. ಅದರಿಂದ ನಾನು ಇದೇ ಫಸ್ಟ್ ಟೈಮು ನಮ್ಮ ಗಿಡದಲ್ಲಿ ಹೂವು ಕಿತ್ತು ನಾನು ಮಾರಿರೋದಂದರೆ, ನೋಡೋಣ ಇನ್ನೂ ನಾಳೆ ಎಷ್ಟು ಸಿಗುತ್ತೋ ನೋಡಿಕೊಂಡು ಮಾರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಅದೇ ಮಲ್ಲಿಗೆ ಹೂವಿನ ಗಿಡ ಇನ್ನೂ ಮೊಗ್ಗಿದೆ ಫ್ರೆಂಡ್ಸ್ ಅದರಲ್ಲಿ. ಮತ್ತು ಕನಕಾಂಬ್ರ ಗಿಡ ನಾವು ಗಿಡ ಎಲ್ಲ ಕುಯ್ದಾಕ್ಬಿಟ್ಟಿದ್ದೀರಿ. ಕನಕಾಂಬ್ರ ಅಷ್ಟೊಂದು ಕನಕಾಂಬ್ರ ಹೂವು ಸಿಕ್ಕಿಲ್ಲ. ಅಲ್ಲಿಂದ ನೋಡಿ, ಇದು ಸಂಜೆ ಒಂದು ಮತ್ತೆ 5:30 ಮೇಲೆ ನಾನು ಶುರು ಮಾಡಿರೋದು. 5:30 6 ಗಂಟೆ ಆಗಿತ್ತು ಫ್ರೆಂಡ್ಸ್. ದೀಪ ಎಲ್ಲ ಹಚ್ಚಿ ನಾನು ಅಡುಗೆ ಮಾಡಬೇಕಾಗಿತ್ತು ಆ ಟೈಮಲ್ಲಿ. ಪ್ರಿಯಾ ಹಾಗೆ ಆಡ್ಕೊಂಡಿದ್ಲಲ್ಲ, ಅದನ್ನೇ ಹಾಗೆ ಒಂದು ವಿಡಿಯೋ ಮಾಡಿದೆ. ನೋಡಿ, ನಾನು ಸ್ವಲ್ಪ ಫಾಸ್ಟ್ ಇಟ್ಟಿದ್ದೀನಿ, ಅದಕ್ಕೆ ಅವಳು ಅದು ಆಡ್ತಾ ಇರೋದು ಆ ಥರ ಆಗ್ತಾಯಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತೀನಿ. ನಿಮ್ಮ ಸಪೋರ್ಟು ನಂಗೆ ತುಂಬಾ ಮುಖ್ಯ. ಪ್ಲೀಸ್ ನಿಮ್ಮ ಸಪೋರ್ಟಿಂದಲೇ ನಾನು ಮುಂದೆ ಬರೋದಕ್ಕಾಗೋದು. ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಓಕೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Thank you so much friends.